ಹರಿ ಓಂ. ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೆಂಕಟಾಚಲದೇಶಿಕಂ. ಹರಿ ಓಂ. ನಮಸ್ಕಾರ. ಈ ಒಂದು ಪುಟ್ಟ ವಿಡಿಯೋದಲ್ಲಿ ಅತ್ಯಂತ ಸರಳವಾಗಿ ಮನೆಗಳಲ್ಲಿ ಅಗ್ನಿಹೋತ್ರ ಹೇಗೆ ಮಾಡೋದು ಅನ್ನೋದನ್ನು ಕಲಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಮೊದಲು ಆಚಮನ, ಅಂಗಸ್ಪರ್ಶ, ಶರೀರ ಶುದ್ಧಿಗೋಸ್ಕರ ಈ ಥರ ಒಂದು ಪಂಚಪತ್ರೆಯಲ್ಲಿ ನೀರನ್ನು ಇಟ್ಕೊಳ್ಳಿ. ಆಚಮನ ನಮ್ಮ ಎಡ ಕೈನಲ್ಲಿ ಉದ್ರಣದಲ್ಲಿ ತೆಗೆದುಕೊಂಡು ಬಲಗೈಗೆ ನೀರು ಹಾಕೊಳ್ಳಿ. ಈ ಥರ ಮೂರು ಸಲ ಮಾಡಬೇಕು. ಅದಕ್ಕಿಂತ ಮುಂಚೆ ಮೂರು ಓಂಕಾರನ ಹೇಳೋಣ. ಓಂ ಅಮೃತಾಪಸ್ತರಣಮಸೆ ಸ್ವಾಹ. ಇನ್ನೊಂದು ಉದ್ಧರಣೆ ಹಾಕೊಳ್ಳಿ. ಓಂ ಅಮೃತಾಪಿಧಾನಮಸೆ ಸ್ವಾಹ. ಇನ್ನೊಂದು ಉದ್ಧರಣೆ ನೀರು. ಓಂ ಸತ್ಯಂ ಯಶಶ್ರೀರ್ಮನಿಶ್ರೇಷ್ರಯತಾಂ ಸ್ವಾಹ. ಕೈಯನ್ನು ಒಮ್ಮೆ ತೊಳ್ಕೊಳ್ಳಿ. ಈಗ ಅಂಗಸ್ಪರ್ಶ. ಎಡಗೈಗೆ ಒಂದು ಚಮಚ ಒಂದು ಉದ್ದರ ನೀರನ್ನು ಹಾಕ್ಕೊಳ್ಳಿ. ಬಲಗೈಯನ್ನು ಮಧ್ಯದ ಬೆರಳು ಹಾಗೂ ಉಂಗುರ ಬೆರಳಲ್ಲಿ ಅದ್ದಿ ನಾನು ಮಾಡೋ ಹಾಗೆ ಮಾಡಿದ್ರಾಯ್ತು. ಓಂ ವಾಂ ಆಸ್ಯೇಸ್ತು ನಸೋರ್ಮೇ ಪ್ರಾಣೋಸ್ತು ಅಕ್ಷ್ಣೋರ್ಮೇ ಚಕ್ಷುರಸ್ತು ಕರ್ಣಯೋರ್ಮೇ ಶ್ರೋತ್ರಮಸ್ತು ಬಾಹ್ವೋರ್ಮೇ ಬಲಮಸ್ತು ಊರ್ವೋರ್ಮ ಓಜೋಸ್ತು ಅರಿಷ್ಟಾನಿ ವೇಂಗಾನಿ ತನೋಸ್ತನ್ವಾ ಮೇ ಸಹ ಸಂತು. ಉಳಿದ ನೀರನ್ನು ಮೈ ಮೇಲೆ ಪ್ರೋಕ್ಷಣೆ ಮಾಡ್ಕೊಂಡು, ತಲೆ ಮೈ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಮುಂದಿನ ವಿಧಿಗೆ ಹೋಗೋಣ. ಇವಾಗ ನೀವು ಮನೆಯಲ್ಲಿ ಸಂಕಲ್ಪ ಮಾಡುವಂಥದ್ದಿದ್ದರೆ ಸಂಕಲ್ಪ ಮಾಡಿ. ಕೊನೆಗೆ ಅಥ ಅಗ್ನ್ಯಾದಾನಃ ಒಂದು ಮಂಗಳಾರತಿ ಹೊತ್ತಿನಲ್ಲಿ ದೀಪದಲ್ಲಿ ಹಚ್ಕೊಳ್ಳಿ. ಹಚ್ಕೊಂಡು ಈ ಮಂತ್ರವನ್ನು ಹೇಳ್ತಾ ಓಂ ಗಾಯತ್ರಿ ಮಂತ್ರ ಹೇಳಿ ಸಾಕು. ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಅದು ಚೆನ್ನಾಗಿ ಹತ್ಕೊಳ್ಳೋರು ಕೂಡ ಒಂದ್ಸಲಿ ಅಥವಾ ಎರಡು ಸಲ ಮಂತ್ರವನ್ನು ಹೇಳ್ಬೋದು. ಆಮೇಲೆ ಈಗ ಸಮಿತ್ತನ್ನು ಇಡುವಂಥ ಮಂತ್ರಗಳು. ಓಂ ಅಯಂತ ಇದ್ಮ ಆತ್ಮ ಜಾತವೇದಸ್ತೇನೇದ್ಯಸ್ವ ವರ್ಧಸ್ವ ಚೇದ್ಧವರ್ಧಯ ಚಾಸ್ಮಾನ್ ಪ್ರಜಯಾ ಪಶುಭಿರ್ಬ್ರಹ್ಮವರ್ಚಸೇನಾನ್ನಾದ್ಯೇನ ಸಮೇಧಯ ಸ್ವಾಹ. ಇದಮಗ್ನಯೇ ಜಾತವೇದಸೇ ಇದಲ್ಲ ಮಮ. ತುಪ್ಪದಲ್ಲಿ ಅದ್ದಿ ಮೊದಲನೆಯ ಸಮಿತನ್ನು ಇಟ್ಟಿದ್ದೀನಿ. ಇವಾಗ ಎರಡನೇ ಮಂತ್ರ, ಎರಡನೇ ಸಮಿತ್ತು. ಓಂ ಸಮಿಧಾಗ್ನಿಂದುವಸ್ಯತ ಘೃತೈರ್ಬೋಧಯತಾ ತಿಥಿಂ ಆಸ್ಮಿನ್ ಹವ್ಯಾಜುಹೋತನ. ಓಂ ಸುಸಮಿದ್ಧಾಯ ಶೋಚಿಷೇ ಘೃತಂ ತೀವ್ರಂಜುಹೋತನ ಅಗ್ನಯೇ ಜಾತವೇದಸೆ ಸ್ವಾಹ. ಇದಮಗ್ನಯೇ ಜಾತವೇದಸೆ ಇದನ್ನ ಮಮ. ಎರಡು ಸಮಿತ್ತುಗಳನ್ನು ಅದು ಆ ದೀಪಕ್ಕೆ ತಾಕೋ ಹಾಗೆ, ನಾವು ಏನು ಹತ್ತಿ ಬತ್ತಿಯನ್ನು ಹಚ್ಚಿಟ್ಟಿದ್ದೀವಿ ಅದಕ್ಕೆ ತಾಕು ಹಾಗಿಟ್ಟರೆ ಅದು ಬೇಗ ಹತ್ಕೊಳ್ಳುತ್ತೆ. ಮೂರನೇ ಮಂತ್ರ. ಓಂ ತಂತ್ವಾ ಸಮಿದ್ವಿರಂಗಿರೋ ಘೃತೇನ ವರ್ಧಯಾಮಸಿ ಬೃಹಚ್ಚೋಚಾಯ ವಿಷ್ಟ್ಯ ಸ್ವಾಹ.
ಇದಮಗ್ನಯೇ ಅಂಗಿರಸೆ ಇದನ್ನ ಮಮ. ಇಲ್ಲಿಗೆ ಮೂರು ಸಮಿತ್ತನ ಇಟ್ಟಿದ್ದೀವಿ. ಇನ್ನು ಸಮಿತ್ತನ ಇಡುವಂಥ ಅಗತ್ಯ ಇಲ್ಲ. ಇನ್ನು ತುಪ್ಪವನ್ನು ಮತ್ತೆ ಏನು ಹೋಮದ್ರವ್ಯ ಇದೆ, ಹೋಮದ್ರವ್ಯಗಳನ್ನು ನಾವು ಹಾಕ್ತಾ ಹೋದ್ರಾಯ್ತು. ಓಂ ಅಗ್ನಯೇ ಸ್ವಾಹ ಇದಮಗ್ನಯೇ ಇದನ್ನ ಮಮ. ಓಂ ಸೋಮಾಯ ಸ್ವಾಹ ಇದಂ ಸೋಮಾಯ ಇದನ್ನ ಮಮ. ಓಂ ಪ್ರಜಾಪತಯೇ ಸ್ವಾಹ ಇದಂ ಪ್ರಜಾಪತಯೇ ಇದನ್ನ ಮಮ. ಓಂ ಇಂದ್ರಾಯ ಸ್ವಾಹ ಇದಮಿಂದ್ರಾಯ ಇದನ್ನ ಮಮ. ಮುಂದೆ ಗಾಯತ್ರಿ ಮಂತ್ರವನ್ನು ಎಷ್ಟು ಬಾರಿ ಬೇಕಾದರೂ ಹೇಳಿ. ಇದನ್ನು ಪೂರ್ಣ ಪ್ರಜ್ವಲಿಸೋದು ಗಾಯತ್ರಿ ಮಂತ್ರ ಹೇಳ್ತಿರೋದು ಚೆನ್ನಾಗಿರುತ್ತೆ. ಬೇರೆ ವಿಧಿಗಳಿದೆ, ಅದನ್ನು ನಾನು ಮೇಲೆ ಕಲಿಸ್ತೀನಿ. ಆದರೆ ಸದ್ಯಕ್ಕೆ ಕೇವಲ ಇಷ್ಟೇ ಮಾಡಿ ಸಾಕು. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಸ್ವಾಹ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಸ್ವಾಹ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಸ್ವಾಹ. ಹಾಗೆಯೇ ಮೃತ್ಯುಂಜಯ ಮಂತ್ರ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಸ್ವಾಹ. ಇದನ್ನು ನೀವು ಮೂರ್ನಾಲ್ಕು ಸಲ ಹೇಳ್ಬೋದು. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಸ್ವಾಹ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಸ್ವಾಹ. ಇದಂ ಮೃತ್ಯುಂಜಯಾಯ ಇದನ್ನ ಮಮ. ಸಾಮಾನ್ಯವಾಗಿ ಈ ಮೂರು ಸಮಿತ್ತುಗಳು ಕೂಡ ಪೂರ್ಣ ಪ್ರಜ್ವಲಿಸುವವರೆಗೂ ಕೂಡ ನಾವು ಗಾಯತ್ರಿ ಮಂತ್ರವನ್ನು ಅಥವಾ ಮೃತ್ಯುಂಜಯ ಮಂತ್ರವನ್ನು ಹೇಳ್ತಾ ತುಪ್ಪವನ್ನು ಹಾಕ್ತಾ ಇರಬೇಕು. ಇದಾದ ಮೇಲೆ ರಾಷ್ಟ್ರದ ಸ್ಮರಣೆ ಮಾಡೋಣ. ಓಂ ರಾಷ್ಟ್ರಾಯ ಸ್ವಾಹ ಇದಂ ರಾಷ್ಟ್ರಾಯ ಇದಂ ಮಮ.
ಓಂ ರಾಷ್ಟ್ರಾಯ ಸ್ವಾಹ. ಇದಂ ರಾಷ್ಟ್ರಾಯ ಇದಂ ನ ಮಮ. ಓಂ ರಾಷ್ಟ್ರಾಯ ಸ್ವಾಹ. ಇದಂ ರಾಷ್ಟ್ರಾಯ ಇದಂ ನ ಮಮ. ಇನ್ನೊಂದು ಚಿಕ್ಕ ಮಂತ್ರ ಇದೆ, ಅದನ್ನು ನೀವು ಕರೆಯಬಹುದು, ಅದನ್ನು ಹೇಳೋಣ. ಓಂ ನಮಃ ಶಂಭವಾಯ ಚ ಮಯೋ ಭವಾಯ ಚ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ ಸ್ವಾಹ. ಪೂರ್ಣಾಹುತಿ. ಓಂ ಸರ್ವಂ ವೈ ಪೂರ್ಣಗೋ ಸ್ವಾಹ. ಓಂ ಸರ್ವಂ ವೈ ಪೂರ್ಣಗೋ ಸ್ವಾಹ. ಓಂ ಸರ್ವಂ ವೈ ಪೂರ್ಣಗೋ ಸ್ವಾಹ. ಇಲ್ಲಿಗೆ ಸಂಕ್ಷಿಪ್ತ ಅಗ್ನಿಹೋತ್ರ ಮುಗಿದಿದೆ. ಈ ಸಂದರ್ಭದಲ್ಲಿ ಇದು ಪೂರ್ಣ ಪ್ರಜ್ವಲಿಸುತ್ತೆ. ಪ್ರಜ್ವಲಿಸುವವರೆಗೂ ಕೂಡ ನೀವು ಆನಂದವಾಗಿ ಗಾಯತ್ರಿ ಮಂತ್ರವನ್ನು, ಮೃತ್ಯುಂಜಯ ಮಂತ್ರವನ್ನು ಮನಸ್ಸಲ್ಲೇ ಹೇಳಿಕೊಂಡು ಧ್ಯಾನ ಮಾಡಬಹುದು. ಅಥವಾ ನಿಮಗೆ ಇನ್ನೂ ಸರಳ ಅಂತ ಹೇಳಿದರೆ ನಿಧಾನವಾಗಿ ಅನುಲೋಮ ವಿಲೋಮ ಪ್ರಾಣಾಯಾಮ, ಅದನ್ನು ಒಂದು ಸಮಯ ಹೇಳ್ಕೊಡ್ತೀವಿ, ಗೊತ್ತಿರುತ್ತೆ ಎಲ್ಲರಿಗೂ. ನಮ್ಮ ಬಲದೇ ಮೂಗಿನ ಹೊಳ್ಳೆಯನ್ನು ಮೂಗಲ್ಲಿ ಮುಚ್ಕೊಳ್ಳಿ, ಎಡದೇ ಹೊಳ್ಳೆಯಿಂದ ಉಸಿರನ್ನು ಹೊರಗಡೆ ಹಾಕಿ. ಈಗ ಗಾಯತ್ರಿ ಮಂತ್ರವನ್ನು ಮನಸ್ಸಲ್ಲಿ ಹೇಳ್ಕೊಳ್ಳಿ. ಹೇಳ್ಕೊಂಡು ಉಸಿರನ್ನ ಎಡ ಹೊಳ್ಳೆ ತೆಗೆದುಕೊಳ್ಳಿ. ಅದು ಗಾಯತ್ರಿ ಮಂತ್ರದಲ್ಲಿ ಓಂ ಭೂರ್ಭುವಸ್ವಃ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಇಲ್ಲಿ ಬಿಡುವಾಗ ತತ್ಸವಿತರುವರೇಣ್ಯಂ, ಮತ್ತೆ ಅಲ್ಲಿದ್ದೇವೆ ಭರ್ಗೋ ದೇವಸ್ಯ ಧೀಮಹಿ, ಇಲ್ಲಿ ಮೂಗಿಂದ ಎಡ ಹೊಳ್ಳೆಯಿಂದ ವಾಪಸ್ ಬಿಡಿ, ಧಿಯೋ ಯೋ ನ ಪ್ರಚೋದಯಾತ್. ಹೀಗೆ ಗಾಯತ್ರಿ ಮಂತ್ರವನ್ನು ನಾಲ್ಕು ಪದ ಓಂ ಭೂರ್ಭುವಸ್ವಃ ಇಲ್ಲಿಂದ ಬಿಡಬೇಕಾದ ತತ್ಸವಿತರುವರೇಣ್ಯಂ, ಮತ್ತೆ ತೆಗೆದುಕೊಳ್ಬೇಕಾದ್ರೆ ಭರ್ಗೋ ದೇವಸ್ಯ ಧೀಮಹಿ, ಎಡದ ಕೊಳ್ಳ ಹೊಳ್ಳೆಯಿಂದ ಬಿಡುವಾಗ ಧಿಯೋ ಯೋ ನ ಪ್ರಚೋದಯಾತ್. ಹೀಗೆ ಗಾಯತ್ರಿ ಮಂತ್ರವನ್ನು ಮನಸ್ಸಲ್ಲೇ ಹೇಳಿಕೊಂಡು ಪ್ರಾಣಾಯಾಮವನ್ನು ಮಾಡ್ತಾ ಇದ್ದರೆ ನಾವು ಯಾವುದೋ ಸ್ಥಿತಿಗೆ, ಸಹಜವಾಗಿ ಧ್ಯಾನಸ್ಥ ಸ್ಥಿತಿಗೆ ತಲುಪ್ತೀವಿ. ಇದರಿಂದ ನಿಜವಾಗ್ಲೂ ನಮ್ಮ ಶರೀರಕ್ಕೆ, ಮನಸ್ಸಿಗೆ ಹಾಗೂ ಅಧ್ಯಾ ಆಧ್ಯಾತ್ಮಿಕವಾಗಲೂ ಕೂಡ ಆತ್ಮಕ್ಕೆ ನಮಗೆ ತುಂಬ ಸಮಾಧಾನ ಸಿಗುತ್ತೆ, ಆತ್ಮೋನ್ನತಿಯಾಗುತ್ತೆ. ನಾವು ಅಯಂತ ಇತ್ಮ ಆತ್ಮಾಜಾತ ವೇದಸ್ತೇನೇದ್ಯ ಸುವರ್ಧ ಸುಚೇದ್ಧವರ್ಧಯದಾಸ್ಮಾನ್ ಪ್ರಜಯಾ ಪಶುಭಿರ್ಬ್ರಹ್ಮ ವರ್ಚಸೇನಾನ್ನಾದ್ಯೇನ ಸಮೇಧಯ ಸ್ವಾಹ ಅಂಥೇಳಿ ಈ ಮಂತ್ರವನ್ನು ಹೇಳ್ತೇವೆ. ಈ ಮಂತ್ರದಲ್ಲಿ ನಾವೇನು ಅಂದರೆ, ಭಗವಂತ ಯಜ್ಞೇಶ್ವರ, ನಿನ್ನ ನಾನು ಪ್ರಜ್ವಲಿಸ್ತಾ ಇದ್ದೀನಿ, ಸಮಿದ್ದನ್ನು ಹಾಕಿದ್ದೀನಿ, ತುಪ್ಪವನ್ನು ಹಾಕಿದ್ದೀನಿ, ನೀನು ವರ್ಧಿಸು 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 ಅಂತ ಹೇಳುವಾಗ ನನ್ನೊಳಗಿನ ಆ ಪರಮಾತ್ಮನನ್ನು ಕೂಡ ಭಗವಂತ ನನ್ನೊಳಗಡೆ ನೀನು ಚೈತನ್ಯ ಸ್ವರೂಪ ಏನಿದೆಯಾ ನೀನು ಪ್ರಜ್ವಲಿಸು.
ಚೈತನ್ಯ ಸ್ವರೂಪ ಏನು ಭಗವಂತ ಒಳಗಡೆ ಇದೆಯಾ, ನೀನು ವರ್ಧಿಸು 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 ಅಂಥೇಳಿ ಆ ಭಗವಂತ ಒಳಗಡೆ ಇರುವಂಥ ಭಗವಂತನ ಭಗವಂತನನ್ನು ಜಾಗೃತಿ ಮಾಡಬೇಕು. ಮಾಡೋದಕ್ಕೆ ಇದು ತುಂಬ ಅವಕಾಶಗಳಿದೆ. ಎಲ್ಲರೂ ಇದನ್ನು ನೀವು ನಿತ್ಯ ಮಾಡಬಹುದು. ನಾನೇನು ಪೂರ್ಣಾಹುತಿ ಮಾಡಿದೆ, ಆ ನಂತರ ಎಕ್ಸ್ಪ್ಲನೇಷನ್ದೆಲ್ಲ ಸಮಯ ಬಿಟ್ಟು ಬಿಡಿ. ಇನ್ನು ಉಳಿದಂಥ ಸಮಯ ಕೇವಲ ಮಾಡುವಂಥದ್ದು ಕೇವಲ ಇರೋದೆಷ್ಟು, ಮೂರ್ನಾಲ್ಕು ನಿಮಿಷಗಳು ಅಷ್ಟೇ. ಅದನ್ನೆಲ್ಲರೂ ಮಾಡಿಕೊಂಡು ಒಳ್ಳೆಯದಾಗಲಿ. ನೀವೆಲ್ಲ ಬಯಸಿದಾಗ ನಾನು ನಿಮಗೆ ಪೂರ್ಣ ಯಜ್ಞವನ್ನು ಕೂಡ, ಪೂರ್ಣ ಅಗ್ನಿಹೋತ್ರವನ್ನು ಸುಮಾರು ಒಂದು ಇಪ್ಪತ್ತು ನಿಮಿಷಗಳ ಒಳ್ಳೆಯ ಮಂತ್ರಗಳು. ಅದರ ಮುಂಚೆ ನಾವು ಈಶ್ವರಿ ಪ್ರಾರ್ಥನಾ, ಹಾಗೆಯೇ ಸ್ವಸ್ತಿ ವಾಚನ, ಶಾಂತಿಕರ ಮಂತ್ರ ಇದನ್ನೆಲ್ಲ ಕೂಡ ಹೇಳ್ಕೊಡ್ತೀನಿ. ಇದರಲ್ಲಿ ಇನ್ನೊಂದಷ್ಟು ಮಂತ್ರಗಳಿದೆ ವಿಸ್ತಾರವಾಗಿ, ಅದನ್ನು ಕೂಡ ಹೇಳ್ಕೊಟ್ಟು ಪೂರ್ಣ ಅಗ್ನಿಹೋತ್ರ ಮಾಡೋದು ಕೂಡ ಕಲಿಸ್ಕೊಡ್ತೀನಿ. ಅದಕ್ಕೆ ನೀವು ತಯಾರಾಗಬೇಕು. ನೀವು ಪ್ರತ್ಯಕ್ಷವಾಗಿ ಒಂದು ಕಡೆ ಕಲಿತು ನಾನು ಬಂದು ಹೇಳ್ಕೊಡ್ಬೇಕು, ಅಥವಾ ಆನ್ಲೈನಲ್ಲಿ ಪ್ರತಿನಿತ್ಯ ನಾನು ಸಂಜೆ ಏಳು ಗಂಟೆಗೆ ಆನ್ಲೈನಲ್ಲಿ ಪಾಠ ಮಾಡ್ತೀನಿ. ನೀವು ಅದಕ್ಕೆ ಜಾಯಿನ್ ಆಗ್ಬೋದು. ನನ್ನ phone number nine double six three five seven two four zero ಸಿಕ್ಸ್ಗೆ ನೀವು ನನ್ನ ಸಂಪರ್ಕ ಮಾಡಿ. ಹೆಚ್ಚಿನ ವಿಚಾರವನ್ನು ತಿಳಿಸ್ತೇನೆ. ನಮಸ್ಕಾರ.